ಲೌಡ್ ಸ್ಪೀಕರ್ ಹಾಕ್ಕೊಡಿ.
ಅದು ರೆಕಾರ್ಡಿಂಗ್ ಆಗ್ತಿರ್ತದೆ ಕಾಲ್.
ಹಾಂ ಸರ್, ಹೇಳಿ ಸರ್.
ಅದ್ರ
ಇದು ಮ್ಯಾಕ್ ಬರ್ತದೆ, ದೊಡ್ಡ ನಂಬರ್ ಇದಾವಪ್ಪ, ದೊಡ್ಡ
ಅದು ಬುಕ್ ನಂಬರ್
ಹ್ಞೂ ಈಗ ಯಾವ್ದು ಒಂದು ನಂಬರ್ ಬರ್ತದೆ, ನಾಲ್ಕು ನಂಬರ್ ನೋಡಿ, ನಾಲ್ಕು ನಂಬರ್ ನೋಡಿ, ಇದು ನಾಲ್ಕು ನಂಬರ್ ಬರ್ತಾವ. ನಾಲ್ಕು ಬರ್ಕಲ್ಲ, ಈಗ ಐದು ಏಳು ಎಂಟು ಇವೆ ನಾಲ್ಕು ನಂಬರ್.
ಕೆಲಸ ಆಗಿಲ್ಲ, ಅದೊಂದು ಕಷ್ಟ ನನಗೆ.
ಹ್ಞೂ
ಸರ್ ಹೇಳಿ ಸರ್. ಓಕೆ,
ಇಪ್ಪತ್ತು ರೂಪಾಯಿ ಚೇಂಜ್
ಅವ್ರು ಎಷ್ಟು ತೊಗೊಂಡ್ರೆ ಕೇಳಪ್ಪ ಅವ್ರಿಗೆ.
ಗದ್ದಲ ಆದಾಗ ನಮ್ಮದು
ಎಷ್ಟು ತಗೊಂತಿದ್ದೀರಿ ನೀವು?
ಒಂಬೈನೂರ ಇಪ್ಪತ್ತು,
ಒಂಬೈನೂರ ಇಪ್ಪತ್ತು
ಒಂಬೈನೂರ ಇಪ್ಪತ್ತು. ಬಿಲ್ಲಿಂಗ್ ರೇಟ್ ಇರೋದೇನು?
ಎಂಟುನೂರ ಎಂಬತ್ತು ಎಂಬತ್ತೊಂಬತ್ತು ಎಂಬತ್ತೊಂಬತ್ತು.
ಎಂಟುನೂರ ಎಂಟುನೂರ ಎಂಬತ್ತೊಂಬತ್ತು. ನೀ ಅಂದರೆ ಮೂವತ್ತು ರೂಪಾಯಿ, ಮೂವತ್ತೊಂದು ರೂಪಾಯಿ ಎಕ್ಸ್ಟ್ರಾ ತಗೊಂತ ಇದ್ದೀರಾ.
ಹ್ಞೂ, ಡೆಲಿವರಿ ಚಾರ್ಜ್ ಮೂವತ್ತೊಂದು
ನನಗೇನು ಹೇಳ್ತಿದ್ರು ಅದು ಇದೆ ಪ್ರೊಸೀಜರ್ ಇದೆ ಅಂತ
ಯಾಕೆ ಮೂವತ್ತು ರೂಪಾಯಿ ಎಕ್ಸ್ಟ್ರಾ, ಮೂವತ್ತೊಂದು ರೂಪಾಯಿ ಎಕ್ಸ್ಟ್ರಾ ತಗೊಳಕ್ಕೆ ಕಾರಣ?
ಸರ್. ಗಾಡಿದು ಅದೈತಲ್ಲ.
ಹೇಳ್ತದೆ ಅಣ್ಣ. ಎಚ್ ಪಿ ಸಿಲಿಂಡರ್ ಅಂತ ಹೇಳ್ತದೆ ನಾನು.
ಹಾಂ, ಒಂದು ಐದು ಕಿಲೋಮೀಟ್ರು ಒಳಗೆ ಸರೌಂಡಿಂಗ್ನಾಗ ನಿಮ್ದು ಇರೋದು.
ಹ್ಞೂ,
ಅದು ದಾಟಿತಂದ್ರೆ ಏನಾದರೂ ಕಿಲೋಮೀಟ್ರಿಗೆ ಇಷ್ಟಂತ ತಗೋತಿದ್ದೀರಾ?
ಕಿಲೋಮೀಟ್ರಿಗೆ ಇಷ್ಟೇ ಅಂತ ಐತೆ
ಕಿಲೋಮೀಟ್ರಿಗೆ ಎಷ್ಟಿದೆ ಸರ್?
ಎಷ್ಟೈತೆ ಅದು?
ಸೊ ಒಂದು ಒಂದೂವರೆ ಪೈಸೆ ಏನೈತೆ.
ಎಷ್ಟು ಕಿಲೋಮೀಟ್ರಿಂದ ಎಷ್ಟು ಕಿಲೋಮೀಟ್ರ್ವರೆಗೆ
ಐದು ಕಿಲೋಮೀಟ್ರ್ ಒಳಗೆ ಏನೈತೆ ಅದಕ್ಕೆ ಡೆಲಿವರಿ ಚಾರ್ಜ್ ಇಲ್ಲ,
ಡೆಲಿವರಿ ಚಾರ್ಜಸ್ ಇಲ್ಲ? ಐದು ಕಿಲೋಮೀಟ್ರ್ ಮೇಲ್ಪಟ್ಟು ಎಷ್ಟಿದೆ?
ಚಾರ್ಜ್ ಐತೆ. ಅದು ಒಂದು ಒಂದು ರೂಪ್ ಒಂದು ರೂಪಾಯಿ ಮೂವತ್ತು ಪೈಸೆ ಏನೋ ಎಷ್ಟು
ಒಂದು ರೂಪಾಯಿ ಮೂವತ್ತೈದು. ಈಗ ಇದು ತಾರನಗರ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ತಾರನಗರ ಎಷ್ಟು ಕಿಲೋಮೀಟರ್ ಆಗುತ್ತೆ? ಒಂದರಿಂದ ಹನ್ನೆರಡು ಕಿಲೋಮೀಟ್ರ್.
ಹನ್ನೆರಡು ಕಿಲೋಮೀಟ್ರ್,
ಐದು ಕಿಲೋಮೀಟರ್ ಮೈನಸ್ ಮಾಡಿದ್ರೆ ಎಷ್ಟು ಉಳೀತು?
ಏಳು ಹೋಗ್ತಾ ಬರ್ತಾ ಏಳು.
ಏಳು ಕಿಲೋಮೀಟ್ರ್. ಏಳು ಏಳು ಹದಿನಾಲ್ಕಾ?
ಹಾಂ ಸರ್,
ಒನ್ ಪಾಯಿಂಟ್ ಫೈವ್ನಾ? ಹದಿನಾಲ್ಕು ಕಿಲೋಮೀಟ್ರಿಗೆ ಎಷ್ಟಾಯಿತು? ಇಪ್ಪತ್ತೊಂದು ರೂಪಾಯಿ ಆಯಿತು. ನೀವು ತೊಗೊತಿರೋದು ಎಷ್ಟು? ಮೂವತ್ತು ರೂಪಾಯಿ.
ಮೂವತ್ತೊಂದು ರೂಪಾಯಿ ಮೂವತ್ತೊಂದು ರೂಪಾಯಿ ತಗೊಂತಿದ್ದಾರೆ.
ಹಾಂ,
ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಬಿಲ್ಲಿಂಗ್ ಇರೋದು, ಮೂವತ್ತೊಂದು ರೂಪಾಯಿ ಎಕ್ಸ್ಟ್ರಾ ತಗೊಂತ ಇದ್ದಾರೆ.
ಹಾಂ. ನಿಮ್ಮ ಕಾಯ್ದೆ ಪ್ರಕಾರ, ನಿಮ್ಮ ರೂಲ್ಸ್ ಪ್ರಕಾರ ತೊಗೊಂಡ್ರೆ ಕೂಡ ನೀವು ಇವ್ರ ಹತ್ರ ಹತ್ತು ರೂಪಾಯಿ ಜಾಸ್ತಿ ತೊಗೊತಿದ್ರಲ್ಲ, ಯಾಕೆ?
ಅದ್ರಾಗ ಇಪ್ಪತ್ತೊಂದು ರೂಪಾಯಿ ತೆಗೆದ್ರು ಕೂಡ.
ಆಮೇಲಿಂದ ಒಂದು ನಿಮಿಷ ಮಂಜೂರು, ನೀವು ಮನೆಗೆ ಹೋಗಿ ಡೆಲಿವರಿ ಕೊಡಬೇಕಾ ಅಥವಾ ಅವರು ಇಲ್ಲಿಗೆ ಬಂದು ತೊಗೊಂಡೋಗ್ಬೇಕಾ?
ಹಾಂ,
ಹೋಮ್ ಡೆಲಿವರಿ ಇಲ್ಲ.
ಹೋಮ್ ಡೆಲಿವರಿ ಇಲ್ಲ. ಹೋಮ್ ಡೆಲಿವರಿ ಬಿಲ್ಲಿಂಗ್ನಲ್ಲಿ ಹೋಮ್ ಡೆಲಿವರಿ ಇಲ್ಲ ಅಂತ ಕೊಡ್ತಿದ್ದೀರಾ ನೀವು? ಹೋಮ್ ಡೆಲಿವರಿ ಇದೆ ಅಂತ ಕೊಡ್ತಿದ್ದೀರಾ ಹಂಗಾದ್ರೆ? ಈಗ ಡೆಲಿವರಿ ಚಾರ್ಜಸ್ ಯಾವ್ದಕ್ಕೋಸ್ಕರ ತೊಗೊತಿದ್ರ ಹಂಗಾದ್ರೆ?
ಗಾಡಿದು ಅದಕ್ಕೆ ಅವ್ರ ಹತ್ರ ತೊಗೊಂತೀವಿ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನೈತೆ ಅದನ್ನು
ಅದೇ ಟ್ರಾನ್ಸ್ಪೋರ್ಟ್ ಯಾಕೆ ತಗೊಂತೀರಿ? ಟ್ರಾನ್ಸ್ಪೋರ್ಟ್ ಎಲ್ಲಿಂದ ತಗೊಂಡ್ಬರ್ತೀರಿ? ಎಲ್ಲಿ ಕೊಡೋಕ್ಕೋಸ್ಕರ ಟ್ರಾನ್ಸ್ಪೋರ್ಟ್ ಮಾಡ್ತೀರಿ ಹೇಳಿ ಸರ್.
ಈಗ ಅಲ್ಲಿ ಹೋಗಿ ತಗೊಂಡ್ರೆ ಎಷ್ಟು?
ಈಗ ನೀವು ಸೊಂಡೂರಿಂದ ನಿಮ್ ಗೋಲ್ಡನ್ ಇದೆ, ಆ ಗೋಲ್ಡನ್ ಇಂದ ಒಂದು ಹಳ್ಳಿಗೆ ಬರ್ಬೇಕಾದ್ರೆ ಹನ್ನೆರಡು ಕಿಲೋಮೀಟರ್ ಇದೆ. ಅದ್ರಲ್ಲಿ ಹದಿನಾಲ್ಕು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಹಾಕ್ಬಿಟ್ರಿ ನೀವು. ಓಕೆ, ಇಪ್ಪತ್ತೊಂದು ರೂಪಾಯಿ ಆಯ್ತು ಅದ್ರ ಕಾಸ್ಟ್. ನೀವು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಂತಿದ್ರಿ. ಮತ್ತೆ ಅವ್ರಿಗೆ ಡೆಲಿವರಿ ಎಲ್ಲಿ ಕೊಡ್ಬೇಕು ನೀವು? ಮನೆಗೆ ತಾನೇ ಕೊಡೋದು.
ನಮಗೆ ಗೊತ್ತಿರೋವರೆಗೂ ಮನೆಗಿಲ್ಲ ಸರ್, ಮನೆ ಡೋರ್ ಡೆಲಿವರಿ
ನಿಮಗೆ ಗೊತ್ತಿರೋವರೆಗೂ ಮನೆಗಿಲ್ಲ. ಯಾರು ಹೇಳಿದ್ರು ನಿಮಗೆ?
ಲೈವ್ ಮಾಡು.
ನನಗೆ ತಿಳಿದಿರೋವರೆಗೂ ನನಗೆ ಆಫೀಸಿಂದ ನಾನು ಗೊತ್ತಿಲ್ಲ,
ನೀವು ತಿಳ್ಕೊಂಡಿದ್ರಾ ಅಥವಾ ಯಾರೋ ನೀವು ನಿಮಗೆ ಯಾರಾದ್ರು ಹೇಳಿದಾರ?
ಹೇಳಿಲ್ಲ, ನನಗೆ ಗೊತ್ತಿರೋದಷ್ಟೇ.
ಅಲ್ಲ, ನೀವು ತಿಳ್ಕೋಬೇಕು ಫಸ್ಟು. ನಿಮಗೆ ಹೇಳಿರೋದಲ್ಲ, ನೀವು ತಿಳ್ಕೊಂಡ್ರಿ ಫಸ್ಟು. ಫೋನ್ ಹಚ್ಚಿ ಈಗ ನಿಮ್ಮವ್ರು ಯಾರಿದ್ದಾರೆ ಗ್ಯಾ ಗ್ಯಾಸ್ ಏಜೆನ್ಸಿ ಅವರು, ಅವರಿಗೆ ಫೋನ್ ಹಚ್ಚಿ, ಸರ್ ಈ ಥರ ಮನೆಗೆ ಡೆಲಿವರಿ ಕೇಳ್ತಾ ಇದಾರೆ, ಇದನ್ನ ಕೊಡ್ಬೇಕಾ ಅಥವಾ ಇಲ್ಲೇ ನಿಂತ್ಕೊಂಡು ಕೊಡ್ಬೇಕಾ ಅಂತ ಫೋನ್ ಹಚ್ಚಿ ಕೇಳಿ ಈಗ.
ನೀವು ಫಸ್ಟಿಗೆ ಏನ್ ಹೇಳಿದ್ರಿ? ಉಡಾಪೆ ಮಾತು ಮಾತಾಡಿದ್ರಿ.
ಸರ್ ತಾವು ದಯವಿಟ್ಟು ಇದು ಎರಡನೇ ಸಲ ನಾನು ನಿಮ್ಮನ್ನ ಇಲ್ಲೇ ಬಂದು ಮಾತಾಡ್ಸಕ್ಕೆ ಹೆಚ್ಚುವರಿ ದುಡ್ಡನ್ನ ಕೊಡಬೇಡ ಅಂತ ಹೇಳಿದೆ. ನಾವು ಹೆಚ್ಚುವರಿ ದುಡ್ಡು ಕೇಳಿದಾಗ ಪ್ರಶ್ನೆ ಮಾಡಬೇಕು, ಫುಡ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡಬೇಕು.
ನೀವು ಪ್ರಶ್ನೆ ಮಾಡ್ಬೇಕು. ಇವಾಗ ಒಂದು ಸಿಲಿಂಡರ್ಗೆ ಎಷ್ಟಿದೆಯಪ್ಪ, ನೀನ್ ಎಷ್ಟು ತಗೊಂತದಿ, ಹೋಮ್ ಡೆಲಿವರಿ ಕೊಡ್ಬೇಕು.
ಬಿಲ್ ಕೊಡ್ತಿದಾರ ನಿಮಗೆ? ಬಿಲ್ಲು ಕೊಡಲ್ಲ.
ಈಗ ಮೂವತ್ತು ರೂಪಾಯಿ ಜಾಸ್ತಿ ತಗೊಂತದಾರ.
ನೀವು ಬುಕ್ ಮಾಡಿ ಒಂದ್ ನಿಮಿಷ.
ಎಂಟ್ನೂರ ಎಂಬತ್ತೊಂಬತ್ತು ಬಿಲ್.
ಹಾ, ಎಂಟ್ನೂರ ಎಂಬತ್ತೊಂಬತ್ತು ಬಿಲ್ ಇದೆ. ಇವರು ಒಂಬೈನೂರ ಇಪ್ಪತ್ತು ರೂಪಾಯಿ ತಗೊಂತಿದಾರೆ. ಈಗ ಮೂವತ್ತು ರೂಪಾಯಿ ಹೆಚ್ಚುವರಿ, ಹೆಚ್ಚುವರಿಯಲ್ಲಿ ಇಪ್ಪತ್ತು ರೂಪಾಯಿ ಅವ್ರದ್ದು ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಹಾಕಿದ್ರು
ಅದೇ ಎಂಟುನೂರ ಎಂಬತ್ತೊಂಬತ್ತು
ಸರ್. ಐವತ್ತು ರೂಪಾಯಿ ಜಾಸ್ತಿ ಆಗಿದೆ ಸರ್. ಮತ್ತೆ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ.
ಎಂಟ್ನೂರ ಇಪ್ಪತ್ತು ಸರ್, ಒಂಬೈನೂರ ಇಪ್ಪತ್ತಿಗೆ ಡೆಲಿವರಿ ಸರ್.
ಎಂಟ್ನೂರ ಮೂವತ್ತೊಂಬತ್ತಿತ್ತು, ಈಗ ಎಂಟ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಐವತ್ತು ರೂಪಾಯಿ ಜಾಸ್ತಿ ಆಗಿದೆ ರೇಟ್ನ. ಆದ್ರೂ ಇವ್ರು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂತ ಇದಾರೆ. ಈಗ ನೀವು ಮನೆ ಹತ್ರ ಇರಬೇಕು, ನೀವ್ ಯಾಕೆ ಇಲ್ಲಿ ಬರ್ತೀರಿ? ನಿಮಗೆ ಮನೆ ಹತ್ರ ಕೊಡಲ್ಲ ಅವರು.
ಇಲ್ಲ ಸರ್, ಅಲ್ಲ, ಮನೆ ಹತ್ರ ಡೆಲಿವರಿ ಕೊಡಕ್ಲ ಅಂತಾರ ಅವ್ರು, ಬರಲ್ಲ ಸರ್.
ಕರೆಕ್ಟ್ ಅಣ್ಣ. ಇವಾಗ ನಾವು ಎಲ್ಲದಕ್ಕೂ ನಾವು ಇರಲ್ಲ, ನೀವು ಪ್ರಶ್ನೆ ಮಾಡೋಕ್ ಜನ.
ಮಾಡಿದ್ರು ಸರ್ ಅಲ್ಲಿ ಬಿಸಿಲಾಗ ಹುಡುಗ ಒಂದ್ ದಿವಸ ಮಾಡಿದ ಪಾಪ.
ಇವಾಗ
ಏ ಹೋದಾರ ಹೋದಾರ ಆ ಕಡೆ ಮಾಡಿದ್ರಲ್ಲ.
ಇವಾಗ
ಮಾತಾಡ್ದ ಒಂದ್ ವಾರ ಅಲ್ಲ, ಅವ್ನು ಹೋಗತ್ತಲ್ಲ, ಮತ್ತೆ ಅದೇ ಆಟ ಆಯ್ತು ಪಾಪ ಅವನ್.
ಇವಾಗ ಅವರು ನಮ್ಮ ಸೇವೆ ಮಾಡಕ್ಕಿರೋದು, ನಮ್ಮ ದುಡ್ಡಿಂದ. ಅವ್ರೇನ್ ಅವ್ರ ಮನೆಯಿಂದ ಕೊಡ್ತಾ ಇಲ್ಲ.
ಸರ್ ಬನ್ನಿ ಸರ್ ಇಲ್ಲಿ.
ಹಾ, ನೀವು ಪ್ರಶ್ನೆ ಮಾಡ್ಬೇಕು. ಇವಾಗ ನಾವು.